ಹಿಟ್ಟದಾಗ ನಾದಕತ್ತೀವ ಏನು ಚಪಾತಿ ಮಾಡ್ತೇನೆ?
ಇಲ್ರಿ ಅತ್ಯಾರ, ಇದನ್ನ ಚೊಂಗೆ ಮಾಡ್ಬೇಕಂತ್ರಿ. ಇವ್ರು ಲಕ್ಷ್ಮಿನ ತಿಂತ ಅಂತ ಇವರು ಗಂಡ್ಮಕ್ಳು ಮಧ್ಯಾಹ್ನ ಊಟಕ್ಕೆ ಅದು ಬರ್ತೇವಿ, ಆ, ಚೊಂಗೆ ಮಾಡ್ರಿ ಅಂತಂದ್ರೆ ಅದಕ್ಕೆ ಹಿಟ್ಟು ನಾದಕತ್ತಿದ್ದೆ ರೀ ಅತ್ಯಾರ ಚೊಂಗೆಕ.
ಹೌದನಮ್ಮ, ಮಾಡ್ರಿ ಹಂಗಾರ. ಮೊನ್ನೆ ಸಕ್ರೆ ಓದಿಸಿ ಮತ್ತು ಇದನ್ನ ಚೊಂಗೆ ಅದು ಎಡಿ ಕೊಟ್ಟು ಬಂದಿತ್ತ ಮಸೀದಿಗೆ ಹೋಗಿ, ಮತ್ತೆ ಇವತ್ತು ಮಾಡ್ರಿ. ಇವರು ಶೇಂಗಾ ಹೊಡ್ಯಾಕ ಬಂದಾರಲ್ಲ, ಉಷ್ಟ್ರಿಗೆ ಮಾಡ್ಬಿಡು ಅವ್ರಿಗೂ, ಪಾರ್ವತಿಗೆ ಇವ್ರಿಗೆ, ಗಿರ್ಜಾವರದ ಬಂದಾರಲ್ಲ ಅವ್ರಿಗೆ ಮಾಡ್ಬಿಡು.
ಹ್ಞೂ ರೀ ಅತ್ಯಾರ, ಅಷ್ಟ ಮಾಡ್ತೀನಿ ರೀ. ಮತ್ತು ಮೊನ್ನೆ ಮಸೀದಿಗೆ ಚೊಂಗೆ ಅದು ಎಡಿ ಕೊಡ್ತೇವಲ್ರಿ, ಮತ್ತು ಅವತ್ತ ಮಾಡಿದ್ದ, ಮತ್ತು ಮಾರನೇ ದಿನ ಮಾಡಿದ್ದು ಮ ಶೇಂಗಾ ಹುಡುಗದೆಲ್ಲ ಬರೀ ರೊಟ್ಟಿ ಅದು ಮಾಡಿಟ್ಟಿದ್ವಿ ರೀ. ಗಂಡ್ಮಕ್ಳು ಮಾಡ್ರಿ ಅಂತಂದ್ರಿ ಅತ್ಯಾರ, ಹಾಗಾಗಿ ಚೊಂಗೆ ಮಾಡಿದ್ರ ಅಂತ ಹೇಳಿ ನಾದಿಟ್ಟೇನಿ ರೀ ಅತ್ಯಾರ ಹಿಟ್ಟು.
ಬೇಷಾತವ ಒಟ್ಟು ನೆನಿಲ್ಲ ಅದು ಹಿಟ್ಟು, ನೆನೆದಷ್ಟು ಚಲೋ ಆಕವು. ಮ್ಯಾಗ ಒಟ್ಟು ಇದನ್ನ ಎಣ್ಣೆ ಹಚ್ಚಿ ಇದನ್ನ ಇಡು ಹಚ್ಚಿಡು ಅಂದ್ರೆ ಮತ್ತೆ ಚಲೋ ಆಕವು.
ಏನ್ರಿ ಅತ್ಯಾರ? ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಆ, ಬಹಳಷ್ಟು ಜನ ಕಮೆಂಟ್ ಒಳಗೆ ಚೊಂಗೆ ಅಂದ್ರೆ ಏನ್ರಿ ಅಂತಂದು ಕಮೆಂಟ್ ಹಾಕಾಕತ್ತಿದ್ರಿ. ಆ, ಚೊಂಗೆ ಇವತ್ತು ನಾನು ಮಾಡೋದು ಹೇಳಾಕತ್ತೇನೆ ನೋಡ್ರಿ. ಆ, ನಾವು ಇಲ್ಲಿ ಒಂದು ಕಲ್ಲು ಐತೆ ನೋಡ್ರಿ, ಇದು ಚೊಂಗೆ ಮನಿ ರೀ. ನಾವು ಚೊಂಗೆ ಮನಿ ಅಂತೀವ್ರಿ. ಈ ರೀತಿ ಚಿತ್ತಾರದಿರತ್ರಿ ಇದು. ಆ, ನಾವು ಗೋಧಿ ಹಿಟ್ಟಲ್ಲೇ ಮಾಡ್ತೀವ್ರಿ ಇದನ್ನು ಚೊಂಗೆನ. ಅದಕ್ಕೆ ಒಂದಿಟ್ಟು ಗೋಧಿ ಹಿಟ್ಟಿಗೆ ಎಣ್ಣೆ ಒಂದ್ ಸ್ವಲ್ಪ ನಾವು ಹಾಲು ಹಾಕಿ ನಾತೀವ್ರಿ. ಒಂದು ಸ್ವಲ್ಪ ಹಾಲು ಹಾಕಿ ಸ್ವಲ್ಪ ಎಣ್ಣೆ ಅದು ಹಾಕಿ ನಾತೀವ್ರಿ. ಅಂದ್ರೆ ಹಾಲು ಹಾಕಿ ಎದಕ್ಕೆ ಹಾಕ್ತೀವಪ್ಪ ಅಂತಂದ್ರೆ ಮೆತ್ತಗಾಗ್ಬೇಕ್ರಿ ಚೊಂಗೆಗನ್ನ, ರುಚಿ ಹಾಕವ್ರಿ ತಿನ್ನಾಕ. ಹಿಂಗೆ ಚಿತ್ತಾರದ ಮನಿ ಇರ್ತೈತ್ರಿ, ಇದ್ರೊಳಗೆ ಮಾಡೋದಕ್ಕೆ ನಾವು ಚೊಂಗೆ ಅಂತೇವೆ ನೋಡ್ರಿ. ಮತ್ತು ಮೊಹರಂ ಹಬ್ದಾಗ ರೀ ಸಕ್ರೆ ಅದು ಓದಿಸ್ಕೊಂಬಂದು ಹೊಳ್ಳಿ ನಾವು ರಾತ್ರಿ ಸಕ್ರೆ ಏನು ಹೊಸಕ್ಕೆ ಹೋಗಿರ್ತೇವಲ್ರಿ, ಅವಾಗ ಚೊಂಗೆ ಎಡಿ ಒಯ್ತೀವಿ ರೀ. ಚೊಂಗೆ ಎಡಿ ಒಯ್ದು ಅಲ್ಲಿ ಮಸೂತ್ಯಾಗ ಎಡಿ ಅದು ಕೊಟ್ಟು ಬರ್ತೀವಿ ನೋಡ್ರಿ ಅವತ್ತು ರಾತ್ರಿ. ಅವತ್ತು ನಮ್ಗೆ ಅವತ್ತಿಂದ ಸಕ್ರೆ ಹೊಸ್ಕೊಂಬಂದು ದಿನದಿಂದ ನಲ್ವತ್ತು ದಿನ ಆಯ್ತು ನೋಡ್ರಿ ನಮ್ಮ ಕಡೆ. ಆ, ನಾವು ನಲ್ವತ್ತು ದಿನನೂ ಚೊಂಗೆ ಒಂದಿನ ಬಿಟ್ಟು ಒಂದಿನ ನಮ್ಗೆ ಯಾವಾಗ ತಿನ್ಬೇಕು ಅನಿಸ್ತೈತಿ ಅವಾಗ ನಾವು ಚೊಂಗೆ ಮಾಡ್ಕೋತೀವಿ ರೀ. ಇದಕ್ಕೆ ಚೊಂಗೆ ಜೊತೆ ಏನಪ್ಪ ಅಂತಂದ್ರೆ ಸೂಸ್ಲಾ ಮಾಡ್ಕೋತೀವಿ ರೀ. ಸೂಸ್ಲಾ ತುಪ್ಪ ಹಾಕೊಂಡು ತಿನ್ಬೇಕು ರೀ, ಮಸ್ತ್ ಆಕತ್ ನೋಡ್ರಿ ಇದು. ಚೊಂಗೆ ಅಂದ್ರೆ ಏನಂತಂದು ನಿಮಗೆಲ್ಲ ಗೊತ್ತಾಗೈತೆ ಅನ್ಕೊಂಡೇನ್ರಿ. ಬರೀ ಚೊಂಗೆ ಯಾವ ರೀತಿ ಮಾಡೋದು ತೋರಿಸ್ತೀನಿ. ಈ ರೀತಿ ಸಣ್ಣ ಸಣ್ಣ ಉಳ್ಳಿ ತೊಗೊಂಡು ಈ ರೀತಿ ಮನೆ ಒಳಗೆ ಲಟ್ಟಿಸಿ ಎಣ್ಣೆ ಹಾಕಿ ಬೇಯಿಸ್ತೀವಿ ನೋಡ್ರಿ.
ಹೊಳಿಸಿ ಹಾಕ್ತೀನಲ್ವ ನೀ ಲಟ್ಟಸ್ ಕಮಲವ್ವ?
ಬ್ಯಾಡ್ರಿ ಅತ್ಯಾರ, ಕುಂದರಿ ನೀವು. ಅಲ್ಲೇ ಭಾಳ ಮಾಡಿದ್ರೇನ್ರಿ ಸುಸ್ಲಾ ಆಚೆ ಕಡೆ ಮನೆ ಅತ್ತಿಯಾರ ಮನ್ಯಾಗ?
ಅಯ್ಯವ್ವ, ಈಕಿ ಮನ್ಯಾಗ ಮಾಡಕ್ಕಂತ ಹೋದ್ನೆ, ನಿಮ್ಮ ಸಣ್ಣ ಅತ್ತಿ ಯಾಕನೂ ಬಿಡ್ಲಿಲ್ಲ. ಅಯ್ಯ ಬಾರ ಯಾಕೆ ಮಾಡ್ಕೊಡ್ ಬಾ, ಮತ್ತು ಬಂದಿ ಹೆಂಗೂ ಬಾ ನೀನು, ನಮಗೂ ಭಾಳ ಅಳತ್ ಗೊತ್ತಾಗೋದಿಲ್ಲ ಬಾ ಅಂತಂದ್ರು. ಮತ್ತು ಇವ್ರ ಮನ್ಯಾಗ ಮಾಡಿ ಅಲ್ಲಿ ಹೋಗಿ ದೋಸ್ತಿ ಆಗ್ಬಿಡ್ತು ನೋಡು. ಅದಕ್ಕೆ ನಾನು ಅವತ್ತು ರಾತ್ರಿ ಬರ್ಲಿಲ್ವಾ, ಅದಕ್ಕೆ ಮತ್ತೆ ಇವತ್ತು ಮಾರನೇ ದಿನ ಹೋಗಿ ಅಂತ ಬಿಡು ಇರು, ಮಳೆ ಮಾರನೇ ದಿನ ಹೋಗಿ ಅಂತ ಏನು ಮಾಡ್ತಿ ಅನ್ನಕತ್ರ. ಅದಕ್ಕೆ ಸುಮ್ಮನೆ ಇದ್ದೆ, ಮತ್ತೆ ಕೊಸರ್ಕೊಂಬರ್ದು ಚಲೋ ಅಲ್ಲಿ ಬಿಡ ಅಂತೇಳಿ.
ಹ್ಞೂ ರೀ ಅತ್ಯಾರ, ಬೇಷ್ ಹತ್ ಬಿಡ್ರಿ ಇದು ಬಂದಿದ್ದು. ಮತ್ತು ಇರ ಅಂದಾಗ ಅವಲ್ಲ ಅನ್ನಕ್ಕೆ ಬರೋದಿಲ್ಲ. ಈ ರೀತಿ ಚೊಂಗೆ ನಾವು ಹೊಳಿಸಿ ಹಾಕಿದ್ಮ್ಯಾಗ ಈ ರೀತಿ ಹಾಕವ್ರಿ. ನಿಮ್ಮ ಮನೆಯೊಳಗೆ ಏನಾರ ಚೊಂಗೆ ಮಾಡೋ ಪದ್ಧತಿ ಇತ್ತಂದ್ರೆ ಮಾಡ್ಕೊಂತೀನಿ, ಭಾಳ ರುಚಿ ಹಾಕವ್ ನೋಡ್ರಿ. ಇದು ಚೊಂಗೆ ಸೂಸ್ಲಾ ನೋಡ್ರಿ. ಆ, ಚೊಂಗೆ ಮೇಲೆ ನಾವು ಸ್ವಲ್ಪ ತುಪ್ಪ ಹಚ್ಚಿ ಮತ್ತು ಇದನ್ನು ಸೂಸ್ಲಾ ಹಾಕಿ ಮತ್ತು ಇದಕ್ಕೆ ತುಪ್ಪ ಹಚ್ಚಿ ಮ್ಯಾಗ ಒಂದು ಚೊಂಗೆನ ಅದ್ರ ಮೇಲೆ ಒಂದು ದಬ್ಬ ಹಾಕಿ ಹಿಂಗೆ ನಾವು ಸಣ್ಣರಿದ್ದಾಗ ನಮ್ಮ ಮನೆಯೊಳಗೆ ಯಾವ ರೀತಿ ಮಾಡ್ತಿದ್ರಿ ಅಂದ್ರೆ ಈಗ ಚೊಂಗೆ ಲಟ್ಟಿಸಿ ಅದಕ್ಕೆ ತುಪ್ಪ ಹಾಕ್ತಿದ್ರಿ. ಆಮೇಲೆ ಮತ್ತು ಸೂಸ್ಲಾ ಹಾಕಿ ಮತ್ತು ಅದಕ್ಕೊಂದು ಚೊಂಗೆ ಮ್ಯಾಲೆ ಹಾಕಿ ಮತ್ತು ಹಂಗೆ ಒಂದ್ರ ಮ್ಯಾಗ ಒಂದು ಒಂದ್ರ ಮ್ಯಾಗ ಒಂದು ಹಿಂಗೆ ಹಚ್ಚಿ ಹಚ್ಚಿ ಇಡ್ತಿದ್ರಿ. ಭಾಳ ರುಚಿ ಹಾಕಿದ್ದು ರೀ ತಿನ್ನಾಕ. ನಿಮ್ಮ ಮನೆಯೊಳಗೆ ಏನಾರ ಚೊಂಗೆ ಮಾಡುವಂಥ ಆ, ಪದ್ಧತಿ ಐತಪ್ಪ ಅಂತಂದು ಮಾಡ್ಕೊಂಡು ತಿನ್ರಿ, ಭಾರಿ ರುಚಿ ಹಾಕವ್ರಿ.
ಅಷ್ಟು ಲಟ್ಟಿಸಿ ಬಿಡುವ, ಮತ್ತೆ ಎಲ್ಲರಿಗೂ ಸಾಲಂಗಿಲ್ಲ. ಮತ್ತು ಅವರು ನಾಲ್ಕು ಮಂದಿ ಅದಾರನ, ಕಲ್ಲವ್ವ, ರೇಣವ್ವ, ಪಾರ್ವತಿ, ಮತ್ತು ಈಕಿ ಯಾರ್ಯಾವ ಗಿರ್ಜವ್ವ, ಮತ್ತು ಅವ್ರು ನಾಲ್ಕು ಮಂದಿ, ಮತ್ತು ನಾವು ಮನ್ಯಾಗ ನಾಲ್ಕು ಮಂದಿ ಹೆಣ್ಮಕ್ಳು, ಮತ್ತು ಗಂಡು ಮಕ್ಳು ಮತ್ತು ಅವ್ರ ಹೊಲ್ದಾಗಿಂದ ಯಾರನ್ನ ಕರ್ಕೊಂಬಂದ್ಗಿಂದಾರ. ಕಟ್ಟಂಗ್ ಕಟ್ಟಿ ಮಾಡಬೇಡವ, ಭಾಳಷ್ಟು ಮಾಡಿಡು.
ಹ್ಞೂ ರೀ ಅತ್ತಿಯಾರ. ನಾವು ಏನೋ ಇರ್ಲಿ ಬಿಡ ಅಂತೇಳಿ ಅದಕ್ಕೆ ಜಾಸ್ತಿನೇ ಹಿಟ್ಟು ನಾದಿದ್ದೀರಿ ಅತ್ತಿಯಾರ. ಯಾರ ತಿನ್ನು ಮುಂದೆ ಬರಲಿ ಬಿಡಲಿ ಅಂತೇಳಿ.
ತಾಳವ ಇವ್ರು ಹೆಂಕವಕರ್ ಮನ್ಯಾಗ ಒಂದನೇ ದಿನ ಸಕ್ರೆ ಹೊಸ ಮುಂದೆ ಮಾಡ್ತಾರ ಅವ್ರು. ಮೂರು ದಿನ ಜಾತಕ, ಹತ್ತು ದಿನ ಜಾತಕ ಅಷ್ಟವ ಹೊಳೆ ಮಾಡೋದೇ ಇಲ್ಲ ಅವರು. ಮುದ್ಕವಕ್ಕ ನಿಮ್ಮ ಮನ್ಯಾಗ ಮತ್ತೆ ಹೆಂಗೂ ನಲವತ್ತು ದಿನ ಮಾಡ್ತೀರವ, ನಮ್ಗೆ ಚೊಂಗೆ ಅಂದ್ರೆ ಇಲ್ಲಿದ್ದ ಜೀವ ಮಾಡ್ಕೊಡ್ರಿವ, ನಮಗೂ ಮಾಡಿದಾಗ ಒಮ್ಮೆ ಕರಿ ಇಲ್ಲ ತಂದು ಮನೆಗೆ ಕೊಟ್ಟು ಕಳ್ಸಂತ ಯಾರ. ಯಾವಾಗಾರ ನೀವು ಖಾಲಿ ಇದ್ದಾಗ ಒಟ್ಟು ಮಾಡ್ಕೊಳಸ್ರಿವ ಅವ್ರ ಮನೆಗೆ. ಮತ್ತೆ ಏನಾರ ಮಾಡ್ದ ಪಾಪ ಹಂಗೆ ತಂದು ಕೊಡ್ತಾಳ ಆಕಿ, ಒಟ್ಟು ಅವ್ರ ಮನೆಗೆ ಕೊಟ್ಟು ಕಳ್ಸ್ರಿವ.
ಕಳ್ಸು ನಾಡ್ರಿ ಅತ್ತಿಯಾರ, ಏನು ಆಗದನ್ರಿ ಮಾಡಿ ಕಳ್ಸೋದಂತ ಕಳ್ಸೋಣಂತ. ಅದಕ್ಕೇನು ಅತ್ತ ಮಾಡಿ ಒಂದಿನ ಕೊಟ್ಟು ಬರ್ತೇವೆ ಅಡ್ರಿ ಅತ್ತಿಯಾರ. ಬಿಸಿ ಅದಾವ್ರಿ ಚೊಂಗೆ, ನೀವು ತಿಂದ್ಬಿಡ್ರಿ. ನಾನು ಮತ್ತು ಅತ್ತಾಗ ಅಲ್ಲೇ ಶೇಂಗಾ ಹೊಡ್ಯಾಕತ್ತಾರಲ್ಲ, ಅಲ್ಲೇ ತೊಗೊಂಡು ಹೋಗ್ತೀನಿ ರೀ ನಮ್ಮ ಊಟಕ್ಕೆ.
ಇನ್ನೂ ಸ್ವಲ್ಪ ತಡ ತಿಂತೇನೆ ಬಿಡವ ನಾನು.
ಅಲ್ರಿ ಅತ್ತಿಯಾರ, ತಿಂದ್ಬಿಡ್ರಿ, ಬಿಸಿ ಅದಾವು. ಲಕ್ಷ್ಮಿನೂ ಕರಿತೀನಿ, ನೀವು ಇಬ್ರು ತಿನ್ರಿ. ನಾನು ಗಂಡ್ಮಕ್ಳಿಗೆ ಅದು ಬಂದ್ರ ಅಂದ್ರೆ ನೀವು ಊಟಕ್ಕೆ ಕೊಡ್ರಿ ಅತ್ತಿಯಾರ. ನಾವು ಅಲ್ಲಿ ಹೋಗಿ ಮತ್ತು ಅವರು ಶೇಂಗಾ ಹೊಡ್ಯಾಕ ಬಂದಾರ್ರಿ, ಮತ್ತು ಹತ್ತು ಗಂಟೆಗೆ ಬಂದಾರ ರೀ ಅತ್ತಿಯಾರ ಇವತ್ತು. ಮತ್ತು ಏಟ್ ನಾಷ್ಟ ಅದು ಮಾಡಿ ಬಂದಿರ್ತಾರನ, ಮತ್ತು ಅವ್ರಿಗೆ ಊಟಕ್ಕೆ ಅದು ಹಚ್ಕೊಡ್ತೇವೆ ರೀ ಅತ್ತಿಯಾರ. ಅಲ್ಲೇ ತೊಗೊಂಡು ಹೋಗ್ತೀನಿ ನಮ್ಗೆ ಎಷ್ಟು ಬೇಕಷ್ಟು.
ಎಲ್ಲ ಒಯ್ ಅನ್ನ ಸಾರು ಚೊಂಗೆ ಸೂಸ್ಲ ತುಪ್ಪ ಒಯ್, ಅವ್ರಿಗೆ ಏನೇನು ಬೇಕು ನೋಡಿ ಹಚ್ಕೊಡ್ರಿ ಅವ.
ಹ್ಞೂ ರೀ ಅತ್ತಿಯಾರ. ಲಕ್ಷ್ಮಿ
ಬನ್ನಿವ.
ಅವ ಮುಂಜಾನೆ ಮಾಡಿಟ್ರೆ ಮತ್ತು ರುಚಿ ಆಗೋದಿಲ್ಲ ತಡಿ, ತಿನ್ನು ಮುಂದೆ ಬಿಸಿ ಮಾಡಿದ್ರತ್ತಂತೇಳಿ ಶೇಂಗಾ ಹೊಡಿದ್ ಬಿಟ್ಟು ಬಂದಿರಿ ಅತ್ತಿಯಾರ. ಮತ್ತು ನೀಲ ಹೊಡಿತೀನಿ ಹೋಗಕ್ಕ ಹಂಗಾರ ನೀನಾರ ಹೊಡಿಯಕ್ಕ, ಇಲ್ಲ ತಂದು ನಾನಾರ ಹೋಗಿ ಚೊಂಗೆ ಮಾಡಿ ಬರ್ತೀನಿ, ಇಲ್ಲ ತಂದ್ರೆ ನಾನು ಇಲ್ಲಿ ಹೊಡಿತೀನಕ್ಕ ನೀ ಚೊಂಗೆ ಮಾಡಕ್ಕ ಅಂತಂದ್ಲ. ಇಲ್ಲ ಅವ ನಾನು ಹೋಗಿ ಮಾಡಿ ಬರ್ತೇನಿ, ನೀ ಶೇಂಗಾ ಹೊಡಿಲಿ ಇವ್ರ ಜೊತೆ ಕುಂತಂತೇಳಿ ಮತ್ತು ಶೇಂಗಾ ಅದು ಹೊಡ್ಯಾಕತ್ತಿರಿ ಅತ್ತಿಯಾರ. ನಾ ಎದ್ದು ಬಂದಿರಿ ಮತ್ತೆ ಮಾಡ ಇದು ಚೊಂಗೆ ಮಾಡಕ್ಕಂತೇಳಿ.
ಬೇಷ ತಾಳವ, ಸುಡು ಸುಡು ಶೊಂಗೆ ಬಿಸಿ ತುಪ್ಪ ಮತ್ತಿದು ಸೂಸ್ಲ ಹಾಕೊಂಡು ತಿಂದ್ರಕರ ಭಾರಿ ರುಚಿ ಆಕತಿ. ಒಟ್ಟ ತುಪ್ಪ ಬಿಸಿ ಮಾಡ್ಕೊಂಡು ಹೋಗಿ ಒಲಿ ಮ್ಯಾಗ ಇಟ್ಕೊ ಕರಗಿಸ್ಕೊಂಡು ತಂಡೆಲ್ಲ ಹೆರ್ತು ಬಿಟ್ಟಿರ್ತೈತಿ. ನಾನು ಈಗ ಇವರು ಶರಣು ಬಸ್ಸು ಬಂದ್ರೆ ನಾ ಅವ್ರಿಗೆ ಊಟ ಕೊಡ್ತೇನೆ. ಲಕ್ಷ್ಮಿ ಇರ್ತಾಳ, ಆಕೆ ಏನಾರ ಬೇಕಾಗಿದ್ದು ತಂದು ಹಾಕ್ತಾಳವ, ನಾ ಅವ್ರಿಗೆ ಹಚ್ಚಿ ಕೊಡ್ತೇನೆ ಊಟಕ್ಕೆ, ನೀ ಅವ್ರಿಗೆ ಕೊಡೋ ಹೋಗಿ.
ಹ್ಞೂ ರೀ ಅತ್ತಿಯಾರ.
ಏನವ?
ಅರೆ ಬಿಸಿ ಚೊಂಗೆ ಮಾಡೇನಿ, ಅಮ್ಮನ ಜೊತೆ ತಿನ್ ಬಾ, ಅಮ್ಮ ಒಬ್ಬಾಕೆ ತಿನ್ನಕ್ಕೆ ಒಲ್ಲೆನತ, ಬಾ ಕುಂದ್ರು ಬಾ.
ಐ ಚೊಂಗೆ ಮಾಡಿದೇನು ಬೇ? ವಾ ಚೊಂಗೆ ನಾ ಇವತ್ತು ಜೀವನ ಸಾಕತ್ತೈತಿ ನೋಡ್ರಿ, ಚೊಂಗೆ ತಿನ್ಬೇಕಂತ ಹೇಳಿ ರಾತ್ರಿ ಹೇಳ್ಯಾರ ಮಾಡಿಸ್ಕೊಂಡ್ರ ತಡಿ ಅವನ ಕಡೆ ಅನ್ಕೊಂಡೆ ನೀ ಮಾಡೇ ಬಿಟ್ಟಿ ನೋಡ್ರಿ ಚೊಂಗೆನ.
ನೀ ಚೊಂಗೆ ಏಕ ಜೀವರದಕ್ಕೆ ನಾವು ದಿನ ನೀನು ಮಾಡೋದ ಒಂದಿನ ಬಿಟ್ಟು ಒಂದಿನ ಮಾಡೇ ಬಿಟ್ಟಿರ್ತೀವಿ ನಾವು. ತಿನ್ನಂಗಾರ ಹಚ್ಕೊಳ್ಳ್ಯಾವ?
ನೀವ ಯವ್ವ ನಾ ಲಟಸ್ಲೇಂಬೆ?
ಬೇಡವ, ತಿನ್ನೇಟ್ ಭಾಳ ಇಲ್ಲ, ಅಮ್ಮನ ಜೊತೆ ನೀನು ಚೊಂಗೆ ತಿಂದ್ಬಿಡು, ಸುಡು ಅದಾವ ಜೀವದಿ ಸುಡು ಚೊಂಗೆಕ್.
ಹ್ಞೂ ತುಂಬ ತೆಗ್ದೇ ಇಲ್ವಾ ತುಪ್ಪನ?
ಹ್ಞೂ ರೀ ಅತ್ಯಾರ, ತುಂಬ ತಗ್ತೇನೆ ನೋಡ್ರಿ, ಸ್ಟೀಲಿಂದ ಗಿಂಡ್ಯಾಗ ತೆಗ್ದೇನು ರೀ ಅತ್ಯಾರ ತುಂಬಾಗ. ಮತ್ತು ಇವು ತಿನ್ನಾಕ ಚೊಂಗ್ಯಾಕ ಭಾಳ ಬೇಕ್ರಿ ತುಪ್ಪ ಅದು, ಅದಕ್ಕೆ ಜಾಸ್ತಿ ತೆಗ್ದೇನೆ ಹೇಳ್ರಿ ಅತ್ಯಾರ.
ಕರ್ಗಿಸ್ವಾ ಒಟ್ಟನ್ ಹೆರ್ತತನ್ ನೋಡು.
ಇಟ್ಟೇನು ರೀ ಅತ್ಯಾರ, ಸುಡು ಅಂಚನಾಗ ಇಟ್ಟೇನಿ, ಒಂಚೂರು ಕರಗ್ತಂದ್ರೆ ನಿಮ್ಗೆ ಚೊಂಗೆ ಕೊಡ್ತೇನೆ ತಡ್ರಿ ಅತ್ಯಾರ. ಅತ್ಯಾರ ನೋಡ್ರಿ, ತುಪ್ಪ ಇನ್ನೊಟ್ಟು ಹಾಕ್ಲೇನೆ?
ಯವ್ವ ಸಾಕ್ವಾ ನನಗೆ, ಮೊದ್ಲ ಒಣ ಕೆಮ್ಮು ತುಪ್ಪ ತಿನ್ನತ್ಲೆ ಕೆಮ್ಮು ಬಂದ್ಬಿಡ್ತೈತಿ, ಸಾಕ್ವಾ ನನಗೆ.
ಲಕ್ಷ್ಮಿ ತಗೋವ.
ಹ್ಞೂ ಅವ್ವ ಮಸ್ತಾಗವೆ ಚೊಂಗೆ, ಚಲೋ ಆಗ್ಯಾವಳವ ಸೂಸ್ಲ ಅದು ನೀವ ಮಾಡಿರಿ ಯಾಕನೂ ತಂಗಿ ಚಲೋ ಮಾಡಿರಿ ನೋಡು. ಬೆಲ್ಲ ಅದೆಲ್ಲ ಹುಣಿ ಆಗೈತಾಳ.
ಆ ಬೆಲ್ಲ ಮತ್ತು ಕಮ್ಗೆ ಆಗೈತನ ಅಂತ ಮಾಡಿದ್ದೆ ರೀ ಅತ್ತಿರ, ಹುಣಿ ಆಗೈತೆ ರೀ?
ಹ್ಞೂ ಬೆಲ್ಲ ಹುಣಿ ಆಗೈತಿ, ಚಲೋ ಆಗೈತಾಳ. ಅವ್ರಿಗೆ ಊಟಕ್ಕೆ ಒಯ್ಯೋ ಗಿರ್ಜಾ ಅವ್ರಿಗೆ ಹೊತ್ತಾಕತ್ ಪಾಪ. ಒಂದು ಮುಂಜಾನೆ ಬಂದಾವು ಹೋಗಿ ಪಾಪ ಅವ್ರ ಮನ್ಯಾಗ ಮತ್ತೆ ಅವ್ರು ಯಾ ಮುಂಜೆ ಮಧ್ಯಾಹ್ನ ದೌಡ ಉಂತಾರ ಏನ ಒಯ್ದವ್ರಿಗೆ ಊಟಕ್ಕೆ ಕೊಡ್ಕಂಬ್ಲವ. ನೀವು ಅಲ್ಲೇ ಮಾಡ್ರಿ, ನಾನು ಅವ್ರು ಇಬ್ರು ಬಂದ್ರಂದ್ರೆ ಇವ್ರು ಕೊಡ್ತೇನೆ ಊಟಕ್ಕೆ. ಅದೇ
ಹ್ಞೂ ರೀ ಅತ್ತಿಯಾರ, ಆತಾಡ್ರಿ. ಒಂದು ಬೇಸ್ ತೆಗೆದು ಹೋಕ್ಕೇನ್ರಿ ಅತ್ತಿರ, ರಾತ್ರಿ ದೊಡ್ಡ ಮಾಡಿದ್ನಿ ಅಂದ್ರೆ.
ಹ್ಞೂ ಆತ.
ಉಣ್ಕೊಂತ ಇಲ್ಲ ಹಾಲು ಕಾಸು ಲಕ್ಷ್ಮಿ. ಮೊನ್ನೆ ಹೇಳೋಗೇನ್ವಾ ಉಕ್ಕಿಸ್ಬಿಟ್ಟಿ ನೋಡು ಲಕ್ಷ್ಯದಾಗ. ನೀನು ಓದಾಕತ್ತಿದ್ದಿ, ನಾನು ಸುಮ್ಮನೆ ಕುಂತ ಕಾಸು ಹೋಲಿಲ್ಲ. ಅವ್ರ ಲಕ್ಷ್ಯ ಇರಲಿ ಅವ ಹೊಟ್ಟೆ ಹಾಲಿನ ಕಡೆ ಲಕ್ಷ್ಯ ಇರಲಿ.
ಹ್ಞೂ ಬೇ ಆತಾಳ, ಇಲ್ಲೇ ನೋಡ್ತಿರ್ತೇನೆ ತೋ. ಇಲ್ಲ ಹಾಕಿದ ಏನಾರು ಓದಿದ್ರೆ ಊಟ ಮಾಡಿ ಓದ್ಕೊಳಕಿ ನಾ ಕಾಸ್ತೀನಿ ನಾಳೆ. ನೀವು ಹೋಗು ಒಳ ಅಡುಗೆ ಮನೆ ಚಿಂತಿ ಬಿಡು, ನಾ ಹಾಲು ಅದು ಕಾಶಿ ಹಿತ್ಲು ಬಕ್ಲ ಅದು ಮುಸ್ತೇನೆ ಹೋಗು. ಹಾಲಿಗೆ ಒಂದೇನು ಮುಚ್ಚಿಟ್ಟು ಹೊರಗೆ ಕುಂದಿರ್ತೇನೆ ತೋ.
ಹ್ಞೂ ರೀ ಅತ್ತಿಯಾರ. ತಗೋರ್ವ ಇದನ್ನ ನೀಲ.
ಅಲ್ಲಿ ಕೊಡಕ ಗಿರ್ಜಾಕರಿಗೆ ಆಮೇಲೆ ತೋತೇನಕ್ಕ. ಏ ಇಲ್ಲ ಹಳೆವ ಯಾರು ತಗೊಳಕೇನು ತಗೋ, ಹಚ್ಚಿ ಕೊಡ್ತಾ ಕಮಲಕ್ಕ. ಮಸ್ತಾಗ ಬಿಡು ಚೊಂಗೆ ಕಮಲಕ್ಕ, ಬಾರಿ ಈಗ ನೋಡಿ ಇವತ್ತು ಚೊಂಗೆ ಊಟ. ನಿನ್ನೆ ಬಿಸಿ ರೊಟ್ಟಿ ಇದನ್ನ ಹೆಸರು ಕಾಳು ಪಲ್ಯ ಅದು ತಿಂದಿದ್ವಿ, ಮಸ್ತಾಗಿತ್ತು ಅದು ಅಡಿಗೆ. ಚೊಂಗೆ ಅಂಕ್ರ ಭಾರಿ ಚಲೋ ಆಗ್ಯಾವ ನೋಡುವ, ಸೂಸು ಮಸ್ತ್ ಆಗೈತೆ ನೋಡ್ ಕಮಲಕ್ಕ.
ಚಲೋ ಆಗೈತೆ ಅವ. ನಾನು ಬೆಲ್ಲ ಕಮ್ಮಿ ಆಗೈತೆ ಅಂತ ಮಾಡಿದ್ದೆ, ಹುಣಿ ಆಗೈತೇನೆ ಬೆಲ್ಲ? ಏ ಹುಣಿ ಆಗೈತೆ ಕಮಲಕ್ಕ, ಭಾರಿ ರುಚಿ ಆಗೈತೆ ನೋಡು. ಬೆಲ್ಲ ಅದೆಲ್ಲ ಹುಣಿ ಆಗೈತೆ ನೋಡು, ಸುಸ್ಲಕ್ಕಂಕ್ರ ಭಾರಿ ರುಚಿ ಮಾಡಿ. ನಾನು ನೀಲ ಕೂಡೆ ಮಾಡಿದ್ವಿ, ಬೆಲ್ಲ ನಾನು ಹಾಕಿದೆ. ಅತ್ತಿಯಾರ ಆಚೆ ಕಡೆ ಮನೆಗೆ ಹೋಗಿದ್ರು ಮಾಡಾಕ, ಸುಸ್ಲ ಮಾಡಾಕ. ಮತ್ತೆ ಇಲ್ಲಿ ಅಲ್ಲಿ ಮತ್ತೆ ಅಲ್ಲಿದ್ದ ಬಂದ್ ಮಾಡ್ತಾರ ಬಿಡು, ಬ್ಯಾಸ್ರ ಆಕತ್ತಂತೆ. ನಾನು ನೀಲ ಕೂಡಿ ನೀಲ ಇದನ್ನ ಕೊಬ್ಬರಿ ಅದು ಹೆರ್ಜ್ ಕೊಡೋದು, ಜಾಜಿಕಾಯಿ ಜಜ್ಜೋದು, ಆಮ್ಯಾಗ ಮತ್ತೆ ಎಲ್ಲ ಇರ್ತಾವಲ್ಲ ಮ್ಯಾಗ ದಿನಸ ಅದು, ಮತ್ತು ಕಸ್ಕಸಿ ಹುರಿದು ಅದನ್ನ ಅದು ಮಾಡಿದ್ಲ ಆಕಿ. ಪುಟಾಣಿ ಹಿಟ್ಟು ಇದಕ್ಕೆ ಹಾಕಿ ಕೊಡೋದು, ತಿರುವಿ ಮಿಕ್ಸರಿಗೆ ಪುಡಿ ಅದು ಮಾಡಿಕೊಟ್ಲ. ನಾ ಅದಕ್ಕೆ ಬೆಲ್ಲ ಅದು ಕುಡಿಸಿ ಎಲ್ಲ ಮಾಡಿದ್ ನೋಡ್ವಾ.
ವಾ ಮಸ್ತಾಗ ನೋಡು ಚೊಂಗೆ ಕಮಲಕ್ಕ, ಭಾರಿ ರುಚಿ ಆಗ್ಯಾವ. ನಮ್ಗಂದ್ರ ದಿನ ಶೇಂಗಾ ಹೊಡ್ಯಾಕ ಬಂದಾಗ ಎಲ್ಲ ಹದ ಹದ ಮಾಡಿ ಹಾಕಕತ್ತೀವ ನೀನು. ನೀ ಒಂದಿನ ಏನು ಮಾಡಕ್ ಹೋಗ್ಬೇಡ, ನಾವ ಎಲ್ಲರೂ ಸೇರಿ ಗಿರ್ಜಾವ ಒಂಥರ, ಪಾರ್ವತಿ ಒಂಥರ, ನಾನೊಂಥರ, ಕಲ್ಲ ಒಂಥರ ಮಾಡಿ ನೀ ನಿನ್ನ ನೀಲನ್ನ ಕರಿತೀವಿ. ನಾಷ್ಟಾಕರ ಅಥವಾ ಊಟಕ್ಕರ ಕರಿತೀವಿ, ಬಂದು ಹೋರ್ ನೀವು ಅಲ್ಲಿ ಅನ್ನಕ್ ಹೋಗ್ಬಿಡ್ರ ಮತ್ತೆ.
ಏ ಬರ್ತೇವಾಳೆ ಯವ್ವ, ನೀವು ಮಾಡ್ತೀರಂದ್ರೆ ಏನು ಹೆಚ್ಚಿಂದನ ಬರ್ತೇವಾಳ. ಮತ್ತೇನು ನಾಷ್ಟದರ ಮಾಡ್ರಿ, ಊಟದರ ಮಾಡ್ರಿ, ನಾನು ನೀಲ ಬಂದು ಊಟ ಮಾಡೋಕಿವಾತ.
ಅವ್ವ ಬರ್ತೇನಂತಿ ನೀನು ಮತ್ತು ಹೊರಗೆ ಗದ್ಲಕ್ ಬಿದ್ದೆ ಅಂದ್ರೆ ಬರೋದೇ ಇಲ್ಲ. ನೀಲ್ ನೀನು ಒಟ್ಟು ಹಾಯ್ದಾರ ಹಾಯ್ತಿ, ನೀಲ ಅಂಕರ್ ಒಟ್ಟ ಬರೋದೇ ಇಲ್ಲ. ಬಾ ನೀಲ ಅಡ್ಡಾಡ್ಕೊಂತ ಒಳಗ ಕುಂತ್ ಕುಂತ್ ಬ್ಯಾಸ್ರಕತಿ, ಕೆಲಸ ಮುಗಿಸ್ಕೊಂಡು ಕಮಲಕ್ ಬರ್ತಿರ್ತಾ ಅಲ್ಲ ಜೊತೆ ಬಾ ನೀನು ಕುಂತ ಒಟ್ಟು ನಾಲ್ಕು ಮಾತಾಡಿದ್ರೆ ಆರಾಮ್ ಅನಿಸ್ತೈತ್ವಾ. ಹ್ಞೂ ರೀ ಕೆಲಸ ಒಂದಾಕತೆ ಬ್ಯಾಸದಂಗಾಗಿ ಸುಮ್ಮನೆ ಒಂಚೂರು ಮಕ್ಕೊಂಬಿಡ್ತೇನೆ ಮಧ್ಯಾಹ್ನ. ಹೊಳ್ಳಿ ಮತ್ತೆ ಸಂಜೆ ಒಂದು ಬಂದು ಕುಂದಿರ್ಬೇಕಂತಂದ್ರೆ ಮತ್ತೆ ಅಕ್ಕ ಹಾಲು ಹಿಂಡಾಕದು ಹೋಗ್ಕಳ, ನಂದು ಮ್ಯಾಗಿನ ಕಸ ಹೊಡಿದು ಜಿಪ ಹಚ್ಚುದು ಮತ್ತೆ ಅಡಿಗೆ ಅದು ಚಲೋ ಆಕತ್ತಲ್ಲ, ಹಂಗಾಗಿ ಬಂದು ಕುಂದ್ರಾಕ ಆಗೋದಿಲ್ಲ ರೇಣಕ.
ಸೂಸ್ಲಾದೇನಾರ ಬೇಕಂದ್ರೆ ಹಾಕೋರ್ವಾ, ತುಪ್ಪದಲ್ಲೇ ಇಟ್ಟೇನಿ, ಚೊಂಗೆ ಹಾಕೋರಿ, ನಿಮ್ಗೆ ಏನು ಬೇಕು ನೋಡಿ ಹಾಕೋರಲ್ಲೇ ಐತಿ ನೋಡು. ಹ್ಞೂ ಕಮಲಕ್ಕ ಹಾಕೋತೀವಾಳ, ಇಲ್ಲೇ ಎಲ್ಲ ಅದು ಐತಿ, ಹಾಕೋತೀವಾಳ. ಭಾರಿ ರುಚಿ ಆಗೈತೆ ನೋಡು ಕಮಲಕ್ಕ ಇದು ಸೂಸ್ಲ. ತುಪ್ಪ ಮನಿ ತುಪ್ಪವ ನಿಮ್ದು ಘಮ ಘಮ ಅಂತತ್ ನೋಡು.
ಈಗ ಹೊರ ಕಮಲಕ್ಕ
ಬಂದ್ರ ಆಚೆ ಕಡೆ ಮನೆಗೆ ಹೋಗಿದ್ರು ಇವ್ರು ದೊಡ್ಡ ಅತ್ತಿಯಾರ್ದು ಮಾಡ್ಯಾಕ ಅಂತ ಸೂಸ್ಲ ಮಾಡಕ್ಕೆ ಹೋಗಿದ್ರು. ಮತ್ತು ಸಣ್ಣ ಅತ್ತಿಯಾರ ಏನೋ ಕರೆದ್ರಂತ, ಮತ್ತು ಒಲ್ಲೆನಕೇನು ಇದು ಮಾಡೋದು ಬಿಡು ಒಲ್ಲೆ ಅನ್ನೋದು, ಮತ್ತು ಅಕ್ಕಿದ ಮನ್ಯಾಗ ಮಾಡಕ್ಕೆ ಹೋದ್ನೆ. ಹಂಗಾಗಿ ಹೊತ್ತ ಆತ ನಾಳೆ ಹೋಗಿರಂತ ಬಿಡು ಅಂತಂದ್ರೆ, ಹಂಗಾಗಿ ಉಳ್ ಅಲ್ಲೇ ವಸ್ತಿ ಹೋದ್ ನೋಡ್ಬಾ ಅಂತಂದ್ರೆ ಈಗ ಬಂದ್ರು. ಅದಕ್ಕೆ ಮತ್ತೆ ಲಕ್ಷ್ಮಿಗೆ ಅವ್ರು ಕೂಡ ಹಚ್ಕೊಟ್ಟು ಬಂದು ನೋಡಿ ಈಗ ಊಟಕ್ಕೆ.
ತೀರ್ ಬಂದ್ರನಕ್ಕ?
ಅಂದ್ರ ಅನಿಲ್ಲ ಬಂದು ಊಟಕ್ಕೆ ಹಚ್ಕೊಟ್ಟು ಬಂದು ನೋಡು. ಬಿಸಿ ಚೊಂಗೆ ಅದಾವು. ನಮ್ಮ ಲಕ್ಷ್ಮೀನ ಜೀವ ಇವ ಇಲ್ಲಿದ್ದ ಚೊಂಗ್ಯಾಕ ಬಿಸಿ ಚೊಂಗೆ ಇದ್ವು ಅಂದ್ರೆ ಏನು ಬೇಡ ಆಕಿಗೆ ಎರಡು ಹೊಟ್ಟು ನೋಡು. ಅದಕ್ಕೆ ಬಾರ್ವಾ ಅಮ್ಮನ ಕರ್ಕೊಂಡು ಊಟ ಮಾಡ್ಬಾ ಅಂತ ಹೇಳಿ ಮತ್ತು ಬಿಸಿ ಚೊಂಗೆ ಹಚ್ಕೊಟ್ಟು ಬಂದೆ. ಊಟ ಮಾಡಾತಿದ್ರು ನೋಡು ಅವರು.
ಹೌದು, ಚಿಗವಾರ ಬರತ್ಲೆ ಚೌನ್ಯಾಗ್ರ ಇಲ್ಲ ಪಡ್ಸಲ್ಯಾಕ ಕುಂದಿರ್ತಾರ. ಇಲ್ಲ ಅವ್ರೇನ್ರ ಆಚೆ ಕಡೆ ಮನೆಗೆ ಹೋದ್ರ ಇಲ್ಲ ತಂದ್ರ ಇವ್ರ ಮಗಳ ಮನೆಗೆ ಅದು ಹೋದ್ರ ಬಣ ಬಣ ಆತತ್ತಲ್ಲ ಕಮಲಕ್ಕ ಮನಿ.
ಅಯ್ಯೋ ಚಿಗವ್ರ ಊರಿಗೆ ಹೋದ್ರ ಒಂದು ಹದಿನೈದು ಇಪ್ಪತ್ತು ದಿನ ಕಳ್ಸೋದೇ ಇಲ್ಲ ಅವ್ರು. ಬನ ಬನ ಅಂತ ನೋಡು. ನಾ ಪಂಚಮಿ ಉಂಡಿ ಕೊಡಾಕ ಹೊಕ್ಕಿ ಅನ್ನಕತ್ತಾರ. ಮತ್ತು ಅವರು ಭಾಳ ದಿನ ಆತ ಪಾಪ. ಅದಕ್ಕೆ ಬರ್ರಿ ಇಲ್ಲೇ ಪಂಚಮಿ ಮಾಡಾಕಂತಂದೆ. ಆಕೆ ಅವ್ರನಿಗೆ ನೀನು ಊರಿಗೆ ಹೊಕ್ಕಿ ನಾನು ಆತ ಅಂತ ಪಂಚಮಿಗೆ. ಮತ್ತು ಒಲ್ಲೆ ನಾಕು ಇದು ಮಾಡೋದು ಬಿಡ್ರಿ, ಹಿಂಗೆ ಹೊಂಟಾಳ ವೈನಿ, ಅವನ್ನ ಕಳಿಸ್ಕೊಡ್ರಿ ಅಂತಂದಾರ. ಮತ್ತು ಅವತ್ತು ಪಂಚಮಿ ಉಂಡೆ ಅದು ಮಾಡಿ ಅತ್ತೆಯರ ಕೈಯಾಗ ಇದನ್ನ ಸ ಕೊಬ್ಬರಿ ಬಟ್ಲ ಇವೆಲ್ಲ ಇದನ್ನ ಬಳಿ ಅವನ್ನೆಲ್ಲ ಕೊಟ್ಟು ಕಳಿಸ್ಬೇಕಲ್ಲ. ಅವತ್ತು ಎಲ್ಲ ತಂದು ಹಿಂದಿನ ದಿನ ಹೋಗಿ ಸಂತಿ ಇದು ಮಾಡ್ಕೊಂಬಂದು ಕೊಟ್ಟು ಕ ಮಾ ಉಂಡೆ ಗಿಂಡಿ ಚಕ್ಲಿ ಮತ್ತು ಏನಾರ ಖಾರಕ್ಕೆ ಚಕ್ಲಿ ಮಾಡ್ತೀವಿ, ಇಲ್ಲ ಇದನ್ನ ಚುಮ್ಮರಿರ ಅವಲಕ್ಕಿರ ಹಚ್ಚಿ ಕಳ್ಸಿದ್ರಾತಂತ ಮಾಡೇವ. ಉಂಡೆ ಅದು ಮಾಡ್ಬೇಕೇವ ನಾವು.
ಅವ್ವ ಪಂಚಮಿ ಬಂತವ ಯವ್ವ ಕಮಲಕ್ಕ, ನಮಗರ ಭಾಳ ಮಾಡಿ ರೂಢಿಲ್ಲ ಏನಿಲ್ಲ, ನೀನ ಒಟ್ಟು ಬಂದು ಅನಾದ ಮಾಡ್ಕೊಡೇವ, ಎಲ್ಲ ದಿನಸ ತಂದು ಕೊಡ್ತೇವೆ ನಾವು.
ಆತ್ ಬಿಡ, ಏನು ಇದು ನಮ್ಮ ಮನ್ಯಾಗ ಮಾಡಿ ಮಾಡಿ ಉಂಡೆ ಅದು ಮಾಡಿಡ್ತೇವೆ. ಯಾರ್ಯಾರ ಮನ್ಯಾಗ ಮಾಡ್ತೀರಿ ನೋಡು ಹೇಳ್ರಿ. ಒಂದಿನ ಬಂದು ಬಂದು ಉಂಡೆ ಅದು ಕಟ್ಟಿ ಕೊಟ್ಟು ಹೋಗಿ, ಮತ್ತು ಒಬ್ರಿಗೆ ಸಾಗೋದಿಲ್ಲ ಅದು. ಬರ್ತೇವೆ ತೋ ನಾವು ಮಾಡಿಕೊಡ್ತೇವೆ. ಇವಾಗ ಗಿರ್ಜಾ ಒಂದು ಆತಂದ್ರೆ ನಮ್ಮ ಮನೆಗೆ ಒಂದಿನ ಬಾರ್ವಾ ಕಮಲಕ್ಕ. ನಮ್ಗೆ ಉಂಡಿದು ಅಷ್ಟು ಇದು ಇಲ್ಲ, ನೀ ಚಲೋ ಮಾಡ್ತೀನಿ, ನೀನು ಅನ್ನ ಹಾಕ್ಯದು ಕೊಡು, ಏನು ಬೇಕು ಅನ್ನೋ ದಿನಸ ಹೇಳ, ನಾವು ತಂದು ಕೊಡ್ತೇವೆ.
ಕಮಲಕ್ಕ ಬಾ ಮತ್ತು ನೀನು ಮತ್ತು ಹೊರೆ ಐತಂತ ಇದು ಮಾಡಕ್ಕೆ ಹೋಗ್ಬೇಡ, ನಮಗೂ ಒಟ್ಟು ಇದನ್ನ ಮಾಡ್ಕೊಟ್ಟು ಹೋಗ ಯವ್ವ. ಚಕ್ಲಿದ ಅದು ಹೆಂಗೆ ಅಳತಿ ಅದು ಹೇಳ, ನಾವು ಮಾಡ್ತೀವಿ.
ಆತಾಳೆ, ಅದೇ ಒಬ್ಬೊಬ್ರ ಮನ್ಯಾಗ ಒಂದೊಂದು ದಿನ ಇಟ್ಕೋರಿ ನೀವು, ಇಬ್ರು ಒಂದೇ ದಿನ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಮಧ್ಯಾಹ್ನ ಮ್ಯಾಗ ಕೆಲಸ ಕೆಲಸ ಮುಗಿಸಿ ಬಂದು ಮಾಡ್ಕೊಟ್ಟಕ್ಕಿಂತ ತಗೋ. ಮೊಹರಂ ಹಬ್ಬದ ಚೊಂಗೆ ಅದು ಮಾಡಿದ್ವಿ ನೋಡ್ರಿ. ಎಲ್ಲರೂ ಗೆಳತಿಯರು ಕೂಡಿ ಚೊಂಗೆ ತಿನ್ನಾತಿದ್ವಿ ರೀ. ಬರ್ರಿ ನೀವು ಚೊಂಗೆ ತಿನ್ನಾಕ. ಇವತ್ತಿನ ಕತೆ ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮೂಲಕ ತಿಳಿಸ್ರಿ. ದಯವಿಟ್ಟು ಲೈ ದಯವಿಟ್ಟು ಲೈಕ್ಸ್ ಕೊಡೋದು ಮರಿಬೇಡ್ರಿ ಫ್ರೆಂಡ್ಸ್. ನಮಗೂ ಖುಷಿ ಆಕತ್ರಿ ಒಂದು ನಮಗೆ ನೀವು ಲೈಕ್ಸ್ ಕೊಡೋದ್ರಿಂದ ಇನ್ನೂ ಹೆಚ್ಚು ಹೆಚ್ಚು ಒಳ್ಳೆ ಒಳ್ಳೆ ಕತೆ ಹಾಕಕ್ಕೆ ನಮಗೂ ಒಂದು ಪ್ರೋತ್ಸಾಹ ಸಿಗ್ತೈತ್ರಿ. ದಯವಿಟ್ಟು ಲೈಕ್ ಕೊಡೋದು ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಯಾರೆಲ್ಲ ನಮ್ಮ ಕಥೆಯನ್ನು ಹೊಸದಾಗಿ ನೋಡಾತಿರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋಕತ್ತವರಿಗೆ ತುಂಬ ಹೃದಯದ ಧನ್ಯವಾದಗಳು ರೀ. ಸಿಂಧು ಅನ್ನೋರು ಕಮೆಂಟ್ ಹಾಕಿದ್ರಿ, ವಿರಾಜ್ ಅವರಿಗೆ ಹಾಯ್ ಹೇಳಂತ ಹೇಳ್ರಿ. ಹಾಯ್ ವಿರಾಜ್ ಅವರೇ, ಆಯರ್ ಕೊಟ್ಟ ಭಗವಂತ ಕಾಪಾಡ್ಲಿರಿ, ಎಲ್ಲ ಒಳ್ಳೇದಾಗ್ಲಿರಿ. ಇವತ್ತಿನ ಕತೆ ಎಲ್ಲರಿಗೂ ಇಷ್ಟ ಆಯ್ತಂತ ಅನ್ಕೊಳತ್ತೇನೆ ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.